ಎಕ್ಸ್ಟ್ರೀಮ್ ಸ್ವ್ಯಾಗ್ ಆಗೋಯ್ತು. ಅದೇನೋ ಯಾರನ್ನ ಬ್ಲಾಸ್ಟ್ ಮಾಡ್ತಾವನಂತೆ, ಇಲ್ಲಿ ಫಸ್ಟ್ ಬ್ಲಾಸ್ಟ್ ಮಾಡ್ಬಿಟ್ಟು ಅರ್ಶನ ಹಾಕಿದ್ರೆ ಸರಿ ಹೋಗುತ್ತೆ.
ಹಾಂ, ನೋಡಿ.
ಅದು
ಏನು ಭುಜಾನಲ್ಲಿ ಬಿದ್ದು ಬಂದಿದ್ದಾ? ಭುಜಾನಲ್ಲಿ ನೀವು ನೋಡ್ಸ್ರಿ ಹೆಂಗಂತ.
ಮತ್ತೆ ಈ ಬಿದ್ದಿದ್ದಾದ್ಮೇಲೆ ಹೆಂಗ್ ಬಿದ್ದೆ, ಹೆಂಗ್ ಬಿದ್ದೆ ಅಂತ ಕೇಳಿದ್ರೆ.
నువ్వు ఇప్పుడు చెప్పు, అంకుల్ ఏ అనిమల్ లాగున్నారు?
Tiger.
Deepu, did you watch Toxic teaser?
Yes,
It's not a teaser teaser ಅನ್ಸುತ್ತೆ, ಇಂಟ್ರೊಡಕ್ಷನ್, ಒಂದು ಕ್ಯಾರೆಕ್ಟರ್ ಇಂಟ್ರೊಡಕ್ಷನ್ ಅಂತ ಅನ್ಕೊಂತೇನೆ.
ಅಲ್ಲ, it's just a birthday wish for Yash.
ಹಾಂ,
ಅದು ಯಶ್ ಬರ್ಡೇ ದಿವಸ ಹ್ಯಾಪಿ ಬರ್ಡೇ ಅಂತ ಹಾಕಿರೋದು.
ನೀನು ಇವಾಗ ಇದ್ದಂಗೆ ಇದೆಯಲ್ಲ ಕರೆಕ್ಟಾಗಿ.
ನಾನು ಇವಾಗ ಎದ್ದಿರೋದು.
So morning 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 actually ನಾನು ವೀಡಿಯೋ ಹಾಕಿದಾಗ ಎಲ್ಲನೂ ಕಮೆಂಟ್ ಮಾಡ್ತಿದ್ದಾರೆ, ಟಾಕ್ಸಿಕ್ ಟೀಸರ್ ಬಗ್ಗೆ ನಿಮ್ಮ ರಿಯಾಕ್ಷನ್ ಏನು, ರಿಯಾಕ್ಷನ್ ಏನು. ನಮ್ಮ ರಿಯಾಕ್ಷನ್ ಏನು ಗ್ರೋ ನಿಮಗೆ ಅಲ್ವಾ? ಲಿಟ್ರಲಿ ನಾನು ಅನ್ಕೊಳ್ಳೋದು
ಒಟ್ನಲ್ಲಿ ಅವ್ರಿಗೆ ನಾವೇನಾದರೂ ಉಲ್ಟಾ ಸೀದಾ ಹೇಳ್ಬೇಕು, ಜನ ಎಲ್ಲ ನಮ್ಗೆ ತುಬುಕ್ ತುಬುಕ್ ಅಂತ ಉಗಿಬೇಕು, ಅಷ್ಟೇ ಬೇಕಾಗಿರೋದು ಅವ್ರಿಗೆ.
ಅಂದರೆ ನಿಮ್ಮ ಫುಲ್ ಯಾರೋ ಒಂದು ಕಮೆಂಟ್ ಅಂತೂ ಸ್ಪ್ಯಾಮ್ ಮಾಡ್ತಾನೆ ಇದ್ದಾರೆ.
ತಂದಿಕ್ಬಿಟ್ಟು ತಮಾಷೆ ನೋಡೋದು ಅಂತ ಹೇಳ್ತಾರಲ್ಲ ಹಂಗೆ.
ಹಂಗೆ
ಅಂದರೆ ಎಲ್ಲರೂ ಅಲ್ಲ, ಕೆಲವು ಜನ ಮಾತ್ರ.
ಕೆಲವು ಜನ ಅಂತ ಇಟ್ಕೊಳ್ಳಿ. ಸೊ ನನ್ನ
But whatever it is, ಅವ್ರು ಕೇಳೋದ್ರಲ್ಲೂ ಪಾಯಿಂಟ್ ಇದೆ. ಇವಾಗ what did you feel tease ನೋಡ್ಬಿಟ್ಟು, ಬರ್ಡೇ ವಿಶ್ ನೋಡ್ಬಿಟ್ಟು?
ನಾನು ಆ್ಯಕ್ಚುಲಿ ಲೇಟಾಗಿ ನೋಡಿದ್ದೆ ಗ್ಲಿಮ್ಸ್ನ.
ಗ್ಲಿಮ್ಸ್, ಟಾಕ್ಸಿಕ್ ಗ್ಲಿಮ್ಸ್.
ಈ ಎಲ್ಲ ಈ ಸ್ವಲ್ಪ ಜನ ಮೀಮ್ ಪೇಜಸ್ ಅವರು ಅದು ಇದು ಹಾಕಕ್ಕೆ
ಇಲ್ಲ, ನಾನು ಯಶ್ ಅವ್ರನ್ನ ಫಾಲೋ ಮಾಡ್ತೀನಲ್ಲ, ನಾನು ಅವತ್ತೇ ನೋಡಿದ್ದೆ, ಹಾಕಿದ ತಕ್ಷಣ ನೋಡಿದ್ದೆ.
ನಾನು ಅವತ್ತು ನೋಡಿರಲಿಲ್ಲ, ನಾನು ಲೇಟರ್ ಆನ್ ನೋಡಿದೆ, ಏನಕ್ಕೆ ಹಿಂಗೆ ಹೇಳ್ತಾ ಇದ್ದಾರೆ ಎಲ್ಲರೂ, ಏನಿದೆ ಆ ಥರದ್ದು ಇದರಲ್ಲಿ ಅಂತ. ಬಟ್ I ನನಗೇನು ಅನಿಸ್ತು ಗೊತ್ತಾ, ಅಲ್ಲಿರುವಂಥ ಗ್ಲಿಮ್ಸ್ ಇದೆ ಅಲ್ವಾ, ಅದು ಮೂವಿನಲ್ಲಿ ಇರಲ್ಲ. It's just character ಹೆಂಗಿರುತ್ತೆ, ಟಾಕ್ಸಿಕ್ ಅಂತಲೇ ಅವ್ರ ಟೈಟಲ್ ಇಟ್ಟ ಮೇಲೆ ಆ ಮೂವಿನೂ ಟಾಕ್ಸಿಕ್ ಆಗಿ ಏನೋ ಆ ಥರ ರಿಲೇಟೆಡ್ ಆಗಿರುತ್ತೆ ಅಂತ. I didn't feel so negative.
ಇಲ್ಲ, ಅದು ಇರುತ್ತೆ ಪಕ್ಕಾ, ಆ ಸೀನ್ ಇರುತ್ತೆ ಮೂವಿಲಿ, ಇರಲ್ಲ ಅಂತ ಏನಕ್ಕೆ ಅನ್ಕೊಂತೀಯ?
ಹೌದಾ?
ಇಲ್ಲ, ಇದ್ದೇ ಇರುತ್ತೆ, ಇರುತ್ತೆ ಇರುತ್ತೆ ಇರುತ್ತೆ.
ನನಗನ್ನಿಸ್ತು ಇರಲ್ಲ ಅಂತ. I didn't feel ನನಗೇನೋ ಓ ಏನೋ ಮಾಡಿಬಿಟ್ಟಿದ್ದಾರೆ, ಹಿಂಗೆ ಹೆಂಗೋ ಆಗೋಯ್ತು, ಹಿಂಗೆ ಏನು ಫಸ್ಟ್ ಟೈಮ್ ಇನ್ the movie ಇಷ್ಟು ಹಂಗೆಲ್ಲ ಅನಿಸಿಲ್ಲ.
ಅಂದರೆ ನಮ್ಮ ಜನ ಏನೋ ಯಾರಿಗೋ ಥಾಟ್ಸ್ ಫಸ್ಟ್ ಬರಲ್ಲ, ಯಾರೋ ಒಬ್ಬ ಇರ್ತಾನೆ ಆ ಥಾಟ್ನ ಇನಿಷಿಯೇಟ್ ಮಾಡೋನು. ಓ, ಇದು ನಮ್ಮ ಸಂಸ್ಕೃತಿ ಅಲ್ಲ, ಇದು ಹಾಲಿವುಡ್ ಸಂಸ್ಕೃತಿ, ಇದು ನಮ್ಮ ಕನ್ನಡಿಗರು ನಾವು ಈ ಥರ ಬೆಳೆದಿಲ್ಲ, ನಾವು ಅಪ್ಪ ಅಮ್ಮ ಜೊತೆ ಕುತ್ಕೊಂಡು ನೋಡೋಕೆ ಈ ಫಿಲಮ್ನ ಆಗಲ್ಲ, ಇದು ಆ ಥರ ತೆಗೆದುಬಿಟ್ಟಿದ್ದಾರೆ, ಹಂಗೆ ಹಿಂಗೆ ಅಂದ್ಬಿಟ್ಟು ಒಬ್ಬ ಮಾತಾಡ್ತಾನೆ ಅಂತ ಇಟ್ಕೊಳ್ಳಿ, ಅವನಿಂದ ಫಾಲೋ ಮಾಡೋರು 1 ಕೋಟಿ ಜನ ಇರ್ತಾರೆ. ಆ ಥರನೇ ಟ್ರೆಂಡ್ ಯಾವಾಗಲೂ, ಕುರಿ trend.
It's a personal choice, ಅವ್ರಿಷ್ಟ, ಅವ್ರಿಗೆ ಯಾವ ಥರ content ಇಷ್ಟ ಅಂತ.
ಅಲ್ಲ, you have to understand the concept. ಆ ಸಬ್ಜೆಕ್ಟ್ ಅರ್ಥ ಮಾಡ್ಕೊಬೇಕು. ಆ ಫಿಲಮ್ ಹೆಸರೇ ಟಾಕ್ಸಿಕ್, ಇನ್ನೇನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗುತ್ತೆ ನೀವು ಅದರಿಂದ? So expect all the bad things, okay? Expect all the evil things, expect all the swag, ಎಲ್ಲಾನು. ಆ ಮೂವಿ ಹೆಸರೇ ಟಾಕ್ಸಿಕ್ ಅಂತ ಇಟ್ಮೇಲೆ ನೀವು ಫುಲ್ಲು ಟಾಕ್ಸಿಸಿಟಿನ ಎಕ್ಸ್ಪೆಕ್ಟ್ ಮಾಡೋದಕ್ಕೆ, ಅಂದರೆ ಆಂಟಿಸಿಪೇಟ್ ಮಾಡ್ಬೇಕು ನೀವು ಅಷ್ಟೇ.
ಜೆಂಟಲ್ ಮ್ಯಾನ್ ಅಂತ ಇಟ್ಬಿಟ್ಟು ಹಿಂಗೆ ಮಾಡಿದರೆ ಚೆನ್ನಾಗಿರ್ತಾ ಇರಲಿಲ್ಲ.
ಜೆಂಟಲ್ ಮ್ಯಾನ್ ಅಂತ ಇಟ್ಟವ್ರಾ ಅದರಲ್ಲಿ? ಹಾಂ,
ಟಾಕ್ಸಿಕ್ ಅಂತ ಇಟ್ಟಿದ್ದಾರೆ. So might be also
decent fellow ಅಂತ ಇಟ್ಟವ್ರಾ ಮೂವಿ ಹೆಸರು? ಇಲ್ಲ ತಾನೇ, toxic movie ಹೆಸರು.
teaser also might be like misleading, ಬೇರೆನೇ ಇರ್ಬೋದು ಸ್ಟೋರಿನ. ನನಗನ್ಸಿದ ಮಟ್ಟಿಗೆ ಈ ಸೀನ್ ಇರಲ್ಲ ಸ್ಟೋರಿನಲ್ಲಿ, ಇರಲ್ಲ.
ಏನಿಲ್ಲ, ಇರುತ್ತೆ ಎಲ್ಲ ಕರೆಕ್ಟಾಗಿ ಇದೆ. ಆ ಮೂವಿಗೆ ಏನು ಬೇಕೋ ಕರೆಕ್ಟಾಗಿ ತೋರಿಸವ್ರೆ. ಅದು completely, I am completely okay with it.
ನನಗೇನು ನಾನೊಂಥರ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಅನ್ನೋ ಥರ.
ಚೆನ್ನಾಗೇ ಇದೆ.
ನಾನು ಕೆಲವು ಜನ ಮಿಕ್ಸ್ಡ್ ಒಪಿನಿಯನ್ಸ್ ನೋಡ್ಬಿಟ್ಟಿದ್ದೀನಲ್ಲ ಇನ್ಸ್ಟಾಗ್ರಾಮಲ್ಲಿ.
ಅಂದರೆ ಎಕ್ಸ್ಟ್ರೀಮ್ ಸ್ವ್ಯಾಗ್ ಆಗೋಯ್ತು.
ಏನೋ ಯಾರನ್ನ ಬ್ಲಾಸ್ಟ್ ಮಾಡ್ತಾವನಂತೆ, ಇಲ್ಲಿ ಫಸ್ಟ್ ಬ್ಲಾಸ್ಟ್ ಮಾಡ್ಬಿಟ್ಟು ಅಲ್ಲಿ ಬ್ಲಾಸ್ಟ್ ಮಾಡ್ತಾನಂತೆ.
ಅದು
ಚೆನ್ನಾಗಿದೆ ಒಟ್ನಲ್ಲಿ, ನನಗಿಷ್ಟ ಆಯ್ತು ಗುರು.
ನನಗನ್ಸ್ತು
ನನ್ನ ಆಟಿಟ್ಯೂಡ್ ನನಗಿಷ್ಟ ಆಯ್ತು.
I thought it's unwanted. ಆ ಹುಡುಗಿ ಇರೋದ ಸೀನಲ್ಲಿ ಅನ್ವಾಂಟೆಡ್, ಅದೇನಕ್ಕೆ ಬೇಕಿತ್ತು ಹಂಗೆ ಅನಿಸ್ತು ನನಗೆ.
ಹುಡುಗಿ ಬೇಕು, ಹುಡುಗಿ ಇಲ್ಲ ಅಂದ್ರೆ ಯಾರು ನೋಡ್ತಾರೆ? ಫಿಲಮ್ ಇರೋದೇ ಹುಡುಗಿ ಮೇಲೆ, ಅಂದ್ರೆ ಹುಡುಗಿ ಇರ್ಲೇಬೇಕು ಆಬ್ವಿಯಸ್ಲಿ.
ಅಲ್ಲ, ಆ ಸೀನಲ್ಲಿ it's lil ಅನ್ವಾಂಟೆಡ್ ಅಂತ ಅನಿಸ್ತು.
ಈ ಥರ ಸೀನ್ಗೆ ಅದು ಬೇಕಲ್ಲ,
ಬೇರೆ ಥರನೂ ಇಂಟ್ರೊಡಕ್ಷನ್ ಮಾಡ್ಬೋದಿತ್ತು ಅಂತ ಅನಿಸ್ತು. I don't know,
ಮಾಡ್ಬೋದಿತ್ತು. There are n number of ways to show the character, but this is toxic, you have to show him like that.
ಏನೋ ಗೊತ್ತಿಲ್ಲ. I felt like something else, but it's okay. ಎಲ್ಲ ಥರದ್ದು ಮೂವಿ ಯಶ್ ಅವ್ರು ಮಾಡಬೇಕು, ಅವ್ರಿಗೂ ಅವರು ಎಲ್ಲ ಯೋಚನೆ ಮಾಡೇ ಮಾಡಿರ್ತಾರೆ.
ಅಂದರೆ ಒಬ್ಬ ಬ್ಯಾಡ್ ಗೈ, ಒಬ್ಬ ತೀರಾ ಕೆಟ್ಟವನ್ನ ಮೈನ್ ಕ್ಯಾರೆಕ್ಟರ್ ಆಗಿ ಮೂವಿ ಮಾಡಿದ್ರೆ ಈ ಮೂವಿ ಅಂತ ಇಟ್ಕೊಳ್ಳಿ.
ಬಟ್ ಹಳೆ ಸಿ ಹೀರೋ ಅಂತ ಅಂದರೆ ಹಳೆ ಕಾಲದಲ್ಲಿ ಮಾರಲ್ ಇರ್ತಾ ಇತ್ತು.
ಫಾರ್ the outline ನಮ್ಗೆ ಹಂಗೆ ಅನಿಸ್ತಾ ಇರೋದು ಈಗ.
ಹೀರೋ ಅಂದರೆ ಹಿಂಗಿರಬೇಕು ಅಂತ
ಈ ಹೀರೋ ಅಲ್ಲ ಇವನು, ಯಾರು ಹೇಳಿದ್ ನಿಮ್ಗೆ ಹೀರೋ ಅಂತ? ಇವ್ನು ಹೀರೋನೇ ಅಲ್ಲ, is just a main character ಅಷ್ಟೇ. ಅದು ಕೆಟ್ಟವನ್ನ ಮೈನ್ ಕ್ಯಾರೆಕ್ಟರ್ ತೋರಿಸಿದ್ದಾರೆ.
ಮೋಸ್ಟ್ಲಿ. ಅದೇ ಹೇಳೋದು, don't judge book by its cover ಅನ್ನೋ ಥರ.
ಫಸ್ಟ್ ಆಫ್ ಆಲ್ ಇನ್ನ ನೀವು ಮೂವಿ ನೋಡಿದ್ಮೇಲೆ ಗೊತ್ತಾಗೋದು ಅದು ರಿಯಲಿ ಟಾಕ್ಸಿಕಾ ಅಥವಾ ಅವನೇ ಟಾಕ್ಸಿಕಾ, ಬೇರೆಯವ್ರು ಯಾರನ್ನ ಟಾಕ್ಸಿಕಾ, ಅದು ಏನು ನಮ್ಗಿನ್ನ ಗೊತ್ತಿಲ್ಲ. ಜಸ್ಟ್ ಒಂದು ಸೀನ್ ನೋಡ್ಬಿಟ್ಟು ನೀವು ಮೂವಿ ಜಡ್ಜ್ ಮಾಡೋಕ್ಕಾಗಲ್ಲ.
ಎಸ್, ಅದೇನೆ ಅಷ್ಟೇ ನಮ್ಮ reaction.
But for the title, for what it is, you have to accept it is okay, it's completely all right.
ಏನು ಗೊತ್ತಾ, ಟೀಸರು ಅಥವಾ ಇಂಟ್ರಡಕ್ಷನ್ ಚಿಕ್ಕದು, ನಮ್ಮಿಬ್ಬರ ರಿಯಾಕ್ಷನು ಇಷ್ಟೇ ಅಷ್ಟೇ.
ಏನು ಸ್ಟ್ರೈಟ್ ಫಾರ್ವರ್ಡ್ ಆಗಿದೆ, ಕರೆಕ್ಟ್ ಆಗಿದೆ, ನನಗೇನು ಇಷ್ಟ ಆಯ್ತು.
ಇನ್ನು ಮುಂದೆ ಕೇಳಲ್ಲ. ನಂಗೆ ಓಕೆ ಓಕೆ, ಈ ಬೇಕಿತ್ತಾ ಮಾಡಿಬಿಟ್ಟಿದ್ದಾರೆ, ಓಕೆ ಫೈನ್, ಆ ಥರ ಅನಿಸ್ತು
ನಾನು ಬೇಕಿತ್ತ ಹಂಗೆ ಹಿಂಗೆ ಅಂತಾನೆ ಅನ್ಕೊಂತಾ ಇದ್ದೆ. ಅದೇನೋ ಗಾಂಧಿ ತಾತ ಟೈಟಲ್ ಇಕ್ಬಿಟ್ಟು ಅಥವಾ ಸುಭಾಷ್ ಚಂದ್ರ ಬೋಸ್ ಟೈಟಲ್ ಇಕ್ಬಿಟ್ಟು ಈ ಥರ ಮಾಡಿದರೆ ಅನ್ಕೊಂತಿದ್ದೆ. ಹೆಸರೇ toxic, you can't complain.
ಅಷ್ಟೇ. ಯಶ್ ಅವ್ರು ಯೋಚನೆ ಮಾಡೇ ಮಾಡಿರ್ತಾರೆ. ಮಾಡಿದರೆ let see, movie ಬಂದಮೇಲೆ ಗೊತ್ತಾಗುತ್ತೆ ಹೆಂಗಿದೆ ಮೂವಿ, ಏನಕ್ಕೆ ಈ ಸೀನ್ ಇತ್ತು. ನನ್ನ ಪ್ರಕಾರ ಈ ಸೀನ್ ಪಕ್ಕ ಮೂವಿನಲ್ಲಿರಲ್ಲ ಅನ್ನೋದು ನನ್ನ ಪರ್ಸ್ನಲ್ ಒಪಿನಿಯನ್. ಸುಮ್ಮನೆ ಇಂಟ್ರೊಡಕ್ಷನ್ಗಂತ ಮಾತ್ರ ಇದನ್ನು ಶೂಟ್ ಮಾಡಿದ್ದಾರೆ ಅಂತ ಅನ್ಕೊತೀನಿ. ಬಟ್ ತುಂಬ ಹಾಲಿವುಡ್ ಟಚ್ ಆಗೋಯಿತು. ಕಂಪ್ಲೀಟ್ ಡೈಲಾಗ್ ಡೆಲಿವರಿನೂ ಎಲ್ಲ ಜಾಸ್ತಿ ಇಂಗ್ಲೀಷಲ್ಲಿತ್ತು. ಸೊ not sure ಹೆಂಗೆ ಬರುತ್ತೆ ಮೂವಿ ಅಂತ ನೋಡೋಣ. So it was a short video. ನನ್ನ ವೀಡಿಯೋನಲ್ಲಿ ಇದನ್ನು ಅಟ್ಯಾಚ್ ಮಾಡಿದ್ದೀನಿ, ಎಲ್ಲರೂ ಕೇಳ್ತಾ ಇದ್ದೀರಿ ಅಂತ. ತುಂಬ ಲೇಟಾಗಿ ನಾನು ಹೇಳಿದ್ರೆ ಅಷ್ಟು ಮೂವಿ ಟೀಸರೇ ಮರ್ತೋಗ್ಬಿಟ್ಟಿರ್ತೀರ ಎಲ್ಲರೂ. ಆ ರೀಸನ್ಗೆ ಸ್ವಲ್ಪ ಕೆಲಸ ನಡೀತದೆ ನಮ್ಮ ಮನೆ ಆಚೆ ಕಡೆ, ಹೆವಿ ಸೌಂಡು ನೆನ್ನೆಯಿಂದ.
ಅರ್ಶಿನ ಹಾಕಿದ್ರೆ ಸರಿ ಹೋಗುತ್ತೆ ಮುದ್ದೆ.
ನೋಡಿ, ಏನು ಭುಜಾನಲ್ಲಿ ಬಿದ್ದು ಬಂದಿದ್ದಾ?
ಅದು
ಭುಜಾನಲ್ಲಿ ಬಿದ್ರಾ?
ಇಲ್ಲ, ಇಲ್ಲಿ.
ಭುಜಾನಲ್ಲಿ ಹೋಗಿದ್ರಲ್ಲ, ಅದರಲ್ಲೇ ಬಿದ್ದಿದ್ದೀರೇನೋ ಅಂದ್ಕೊಂಡು.
ಇಲ್ಲ ಮಮ್ಮಿ, ಈ ಸೈಕಲ್ ಈ
ನಿಮ್ಮ
ಬನ್ನಿ ಅಲ್ಲಿ
ಕಾಲ್ ಕಾಲ್ ಚೆಕ್ ಮಾಡು.
ಕಾಲೇನು ಮಾಡ್ಕೊಂಡಿದ್ಯಾ?
ಕಾಲಲ್ಲೂ ಬ್ಲಡ್.
ನಿಮ್ಮ ಡ್ಯಾಡಿಗೆ ಭುಜ ಓಡ್ಸೋಕೆ ಬರಲ್ಲಲ್ಲ, ಅದಕ್ಕೆ. ನಾನಾಗಿದ್ರೆ ನಾನು ನೀಟಾಗಿ ಕರ್ಕೊಂಡು ಹೋಗ್ತಾಯಿದ್ದೆ.
ನೀನು ಕೈ ಹಿಂಗೆ ಇಟ್ಕೊತೀನಿ, ಹಿಂಗೆ ಇಟ್ಕೊ ಮೇಲೆ, ಹಿಂಗೆ ಇಟ್ಕೊ.
ಇಲ್ಲ ಡ್ಯಾಡಿ, ನಂಗೆ ಭಯ ಡ್ಯಾಡಿ.
ನಾನು ಸುಮ್ಮನೆ ಉದುರ್ಸ್ತೀನಿ ಅವನ ಮೇಲೆ.
ಆ
ಅಷ್ಟೇ.
ಅಷ್ಟೇ ಆಗೋಯ್ತು.
ಅಷ್ಟೇ ಕಣೋ, ಏನಾಗಲ್ಲ. ಅದೇನು ಖಾರದ ಪುಡಿ ಅಲ್ಲ, ಅರ್ಶಿನ ಇದು. ಇದು ಅರ್ಶಿನ ಚಿನ್ನಿ, ಏನಾಗಲ್ಲ.
ಅಷ್ಟೇ ದೀಪು, ಸಾಕನ್ಸುತ್ತೆ.
ಏನು ಇದು? ಬಿಡು ಬಿಡು ಬಿಡು, ಏನಾಗಲ್ಲ, ಏನಾಗಲ್ಲ. ಹಂಗೆ ಇರು, ಹಂಗೆ ಇರು, ಹಂಗೆ ಇರು, ಹಂಗೆ ಇರು, ಏನಾಗಲ್ಲ. ನೀನು ಫ್ರೀ ಆಗಿರು.
ಅಷ್ಟೇ ಬಿಡು, ಇನ್ನು ಹಾಕಲ್ಲ.
ನೀನು ಫ್ರೀ ಆಗಿರು, ಏನಾಗಲ್ಲ.
ಹಾಕ್ಬೇಡ ದೀಪು ಇನ್ನ.
ಹಾಕಲ್ಲ, ಹಾಕಲ್ಲ, ಅಷ್ಟೇ.
ಡ್ಯಾಡಿ ಅಬ್ಬು.
ಅದು ಉರಿಯುತ್ತೆ ಅದು, ಯಾಕಂದ್ರೆ ವಾಸಿ ಆಗ್ತದೆ, ಅದಕ್ಕೆ ಉರಿತಾ ಇರೋದು.
ಇಲ್ಲ.
ಅದು ಫುಲ್ ಹೀಲ್ ಆಗ್ಬಿಡುತ್ತೆ.
ಬಿದ್ದು ಬಂದವರಿಬ್ರು ಏನ್ರಲ್ಲಿ?
ಇಬ್ರು.
ಸೈಕಲಲ್ಲೇ.
ಭುಜಾನಲ್ಲಿ.
ಇಲ್ಲ, ಸೈಕಲಲ್ಲೇ.
ಅವ್ನು ಸುಮ್ಮನೆ ಹೇಳ್ತಾರೆ ಬಿಡು ಅಲ್ಲಿ.
ಸರಿ, ಈ ತಿಂಡಿ ಇಡ್ಲಿ ತರಿಸಿದ್ದಾರೆ, ಯಾಕಂದರೆ ಇವತ್ತು ನಾನ್ ವೆಜ್ ಇಟ್ಕೊಂಡಿದ್ದಾರಲ್ಲ ಊಟ,
ಭುಜಾರಲ್ಲಿ.
ಹಾಂ,
ನಾನ್ ವೆಜ್ ಊಟಕ್ಕೆ ಇಟ್ಕೊಂಡವ್ರಲ್ಲ, ಅದಕ್ಕೆ ಇಡ್ಲಿ.
ಡ್ಯಾಡಿ, ಕಾಲ್ ಚೆಕ್ ಮಾಡು.
ಕಾಲೇನೋ ಮಾಡ್ಕೊಂಡ ನೋಡು.
ಕಾಲು ಇಲ್ಲಂತೆ. ಇಲ್ಲ, ಅದೇ ಅದೇ ಅದೇ, ನೀನು
ಇಲ್ಲ, ಇಲ್ಲಿ.
ಪ್ಯಾಂಟ್ ಎತ್ತಕ್ಕಾಗಲ್ಲ.
ಪ್ಯಾಂಟ್ ಬಿಚ್ಚಬೇಕು ಅವಾಗ.
ಹೋಗ್ಲಿ ಬಿಡು, ಇದು ಫಸ್ಟ್ ಇದು ಸರಿ ಹೋಗ್ಲಿ.
ಏ, ಬಿಚ್ಬೇಡ ಡ್ಯಾಡಿ.
ಮಲ್ಕೊಂಬಿಡಿ ಹಿಂಗೆ ಅದ್ದಿ ಅದ್ದಿ, ಅಲ್ಲಿ ತಲೆ ಇಟ್ಬಿಟ್ಟು ಮಲ್ಕೊ.
ಸರಿ, ನೋಡ್ತೀನಿ ತಡಿ. ಹಾಂ, ನೋಡು, ನೀಟಾಗಿ ವಾಸಿ ಆಗುತ್ತೆ ನಿಮಗೆ.
ನರೇಂದ್ರ ನಿಲ್ಲ, ಹಬ್ಬ ಆಗಿಲ್ಲ ಮಗನೇ, ನಿಲ್ಲ, ಹಬ್ಬ ಆಗಿಲ್ಲ.
ಕಾಲಲ್ಲ ಆಯ್ತು ಇಲ್ಲಿ.
ನೀನು ಮಲ್ಕೊಳ್ಳೋ ಹಿಂಗೆ.
ಬಿಡು ಬಿಡು, ಸ್ವಲ್ಪ
ಹಾಂ, ಮಲ್ಕೋ.
ಯಾಕೆ?
ಅವಾಗ ಪ್ಯಾಂಟ್ ತೆಗಿಯೋಕೆ ಈಸಿ ಆಗುತ್ತೆ.
ಬಿಡು. ಪ್ಯಾಂಟ್ ಬಿಚ್ಬಿಡ್ಲಾ?
ಬೇಡ ಬೇಡ,
ಡಾಕ್ಟ್ರ್ ಹತ್ರ ಹೋಗೋಣ.
ಪ್ಯಾಂಟಲ್ಲೇನೋ ಅದು ಇದ್ದಲ್ಲೇನೋ ಆಗಿಲ್ಲ, ಇದ್ದಲ್ಲಿ ನೋವು.
ಹೆಂಗ್ ಬಿದ್ದೆ ಅದ್ದಿ?
ನಾನು ಅಂತೆ ತಾನೆ.
ಹೋಗ್ಲಿ ಬಿಡಮ್ಮ, ಹೇಳಿದ್ದೀನಿ, ಹೇಳ್ತಾ ಇದ್ದಾರೆ.
ನಾನು ಕೇಳಿಸ್ಕೊಂಡಿಲ್ಲ.
ಎಷ್ಟು ಸತಿ ಕೇಳ್ತೀಯಾ?
ನಾನು ಕೇಸ್ಕೊಂಡಿರಲ್ಲ.
ಕೇಳಿಸ್ತಾ ಇಲ್ಲ. ಮೆತ್ತಗ ಹೋಗ್ಬೇಕಮ್ಮ.
ನಾನು ಫಾಸ್ಟಾಗಿ ಹೋಗಲ್ಲಪ್ಪ.
ಬಿಡ್ರಿ, ಹೋಗ್ಲಿ, ಕೇಳ್ತಾ ಇರೋದಿಲ್ಲ.
ಹೆಂಗ್ ಬಿದ್ದಂತೆ?
ನಾನು ಫಾಸ್ಟಾಗಿ ಹೋಗ್ತಾ ಇದ್ದೆ.
ಅವನು ನಿಂತ್ಕೊಂಡು ಪೆಡಲ್ ಮಾಡಕ್ ಹೋಗೋನೆ, ಪೆಡಲ್ ಇಂದ
ಆಮೇಲೆ
ನೀನು ಸೈಕಲಾಗ ಒಂದ್ಸಾರಿ ಬಿದ್ದು ನೋಡು, ಗೊತ್ತಾತ ನಿಂಗೆ ಹೆಂಗ್ ಬಿದ್ನು ಅಂತ.
ಕಾಲು ಸ್ಲಿಪ್ ಆಗೋಗುತ್ತೆ.
ನೀವು ನೋಡ್ಸ್ರಿ ಹೆಂಗಂತ.
ಮತ್ತೆ ಈ ಬಿದ್ದಿದ್ದಾದ್ಮೇಲೆ ಹೆಂಗ್ ಬಿದ್ದೆ ಹೆಂಗ್ ಬಿದ್ದೆ ಅಂತ ಕೇಳಿದ್ರೆ
ನಾನು ಫಾಸ್ಟಾಗಿ ಹೋಗಕ್ಕೆ ಹೋಗ್ತಾ ಇದ್ದೆ, ಆಮೇಲೆ ಹಿಂಗೆ ಬಿದ್ದೋಗ್ದೆ.
ಆಯ್ತು ಬಿಡು.
ಓ, ಇನ್ನು ಭುಜಾನಲ್ಲಿ ಹೋಗ್ಬಿಟ್ಟು ಹಿಂಗೆ ನಾನು ಫಾಸ್ಟಾಗಿ ಹೋಗ್ಬಿಡೋಣ ತಗೋನು.
ನಾನು ಬ್ರೇಕ್ ಹಾಕೋದು ಮತ್ತೋಗ್ಬಿಟ್ಟೆ.
ಬ್ರೇಕ್ ಹಾಕೋದು ಮರ್ತೋದ.
ಬ್ರೇಕ್ ಹಾಕ್,
ನರೇಂದ್ರ ನಂಗೆ ಮಾಡಿದ್ದು, ಅವ್ನು ಯಾರು ಅಡ್ಡ ಬಂದ್ರಂತೆ ಹೋಗಿ ಕೂತ್ಬಿಟ್ರೆ ನಾನು ಬ್ರೇಕ್ ಹಾಕೋದು ಬಂದ್ಬಿಟ್ಟೆ ಅಂತ. ಇವತ್ತು ಹಂಗೆ
ಬ್ರೇಕ್ ಹಾಕಕ್ಕೆ ಗೊತ್ತಾಗಿಲ್ಲ ಅವನಿಗೆ.
ನಾನು ಬ್ರೇಕ್ ಹಾಕೊಳ್ಳೋದು ನನ್ನ ಮೈಂಡಲ್ಲೇ ಇತ್ತು, ಆದರೆ ನಾನು ಹಾಕಿಲ್ಲ.
ಹೋಗ್ಲಿ ಬಿಡ.
ನೀನು ಕಾಲು ಇಟ್ಟಿ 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 ಅಭ್ಯಾಸ ಮಾಡ್ಕೊಂಡಿದ್ದೆ, ಅದಕ್ಕೆ ನೀನು ಬ್ರೇಕ್ ಹಾಕ್ತಾ ಇಲ್ಲ.
ನಂಗೆ ಹಬ್ಬ ಆಗ್ಬೇಕಂತ ಅದಕ್ಕೆ
ಕಾಲಲ್ಲಿ ನಿಲ್ಲಿಸ್ಬಾರ್ದು ಸೈಕಲ್, ಅದು ಬ್ರೇಕ್ ಹೊಡೆದು ನಿಲ್ಲಿಸ್ಬೇಕು.
ನಿನ್ನ ಹಬ್ಬ ಆಗ್ಬೇಕಂತ ನೀನೇ ಅನ್ಕೊಂಡು ನೀನೇ ಬ್ರೇಕ್ ಹಾಕಿಲ್ಲ.
ನಾನು ಅನ್ಕೊಂಡೆ ಅದು ಆ ಸೈಕಲ್ದು ಇದ್ದು ಕಿತ್ತೋಗಲ್ಲ, ಇರಲಿ ಬಿಡು, ಅದು ಕಿತ್ತೋಗ್ಲಿ, ಅದಲ್ಲೇನು ಆಗಲ್ಲ.
ಎಲ್ಲ ನೀನೇ ಹೇಳ್ಬಿಡು.
ಓಕೆನಾ? ಟೀ ಓಕೆನಾ?
ಅವನೇ ವೀಡಿಯೋ ಮಾಡ್ತಾ ಇರ್ತಾನೆ.
ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ ನಿಂಗೆ ಗೇಟ್ ಆಗಿರೋದೆಲ್ಲ.
ಹಾಂ, ಹಾಕು.
ಓಕೆನಾ?
ಹಾಂ, ಓಕೆ, ಹಾಕು.
ನಿನ್ನ ಫ್ರೆಂಡ್ಸ್ ಎಲ್ಲ ಅಯ್ಯೋ ಅದು ಆಯ್ತು ಫೆಲ್ ಡೌನ್ ಅಂತಾರೆ.
ಅವರು ಫೆಲ್ ಡೌನ್ ಆಗ್ತಾರೆ.
ಹಾಂ, ಅವರು ಫೆಲ್ ಡೌನ್ ಎಷ್ಟು ಸತಿ ಆಗಿದ್ರು ಅವರು.
ಇಲ್ಲಿತ್ತು.
ಇದೆಯಲ್ಲೋ, ಇದೆ ಓಸು.
ಇದ್ಯಾವುದಿದು? ಭುಜ ಅಲ್ಲ, ಆರ್ಲಿ.
ಇದು ಹಾಲಿಡೇ ಚಾಪರ್.
ಚೆನ್ನಾಗಿಲ್ಲ ಇದು, ಕುಡಿ.
ಚಾಪರ್ ಹೆಲಿಕಾಪ್ಟರು.
ಇಲ್ಲ, ಈ ಬೈಕ್ಸ್ನು ಚಾಪರ್ ಅಂತಾನೆ ಹೇಳೋದು.
ಸೂಪರ್.
ಚಾಪರ್ ಚಾಪರ್.
ಇದು ಆ್ಯಕ್ಚುಲಿ ಹಾಟ್ ವೀಲ್ಸ್, ನಿಂಗೆ ಗೊತ್ತಾ?
ಗೊತ್ತಿಲ್ಲ.
ಇದು ಹಾಟ್ ವೀಲ್ಸ್.
ಹೌದು, ಹಾಟ್ ವೀಲ್ಸ್.
ಹಾಂ, ಹಾಟ್ ವೀಲ್ಸ್.
ಹಾಟ್ ವೀಲ್ಸ್ ಬೈಕೆಲ್ಲ ಮಾಡ್ತಾರೆ ಅಂತ ಗೊತ್ತೇ ಇದ್ದಿಲ್ಲ ನಂಗೆ, ಬರೀ ಕಾರ್ ಮಾಡ್ತಾರೆ ಅನ್ಕೊಂಡಿದ್ದೆ.
ದೀಪು.
ಇದೆ.
ಹೋಗ್ತಾ ಇದೆಯಾ? ಹೋಗತ್ತೆ ಬಿಡು.
ಇವಾಗ ಸೈಕಲ್ ಓಡಿಸಲ್ಲ ಇವತ್ತೆಲ್ಲ ನೀನು?
ನೋಡ್ತೀನಿ.
ಆ ಬಿದ್ದಿದ್ಯಲ್ಲ, ಆದರೂ ಓಡಿಸ್ತೀಯನೋ?
ಹಾ, ನಂಗೆ ಯಾಕೆ ಓಡಿಸ್ಬಾರ್ದು?
ಮೊನ್ನೆ ಮೊನ್ನೆ
ಸೈಕಲ್ ಯಾಕೆ ತಂದಿರೋದು? ಬಿಸಾಕಕ್ಕ?
ಹಾಂ, ಬಂದೆ. ಏನು ಬ್ರೇಕ್ ಮಾಡಿದ್ದಾನೆ?
ಏನಾಗಿಲ್ಲ, ಈ ರಿಫ್ಲೆಕ್ಟರ್ ಒಂದು ಅರ್ಧ ಮುರಿದೋಗೈತೆ ಅಷ್ಟೇ.
ಅದ್ರದ್ದೇನೋ ಯೂಸ್ ಇಲ್ಲ ಬಿಡು ಮಮ್ಮಿ ಅಂತವನೆ.
ಅದ್ರದ್ದೇನು ಯೂಸ್ ಇಲ್ಲ ಡ್ಯಾಡಿ.
ನೈಟಲ್ಲಿ ಲೈಟ್ ಕಾಣೋದು.
ಲೈಟ್ ಅಲ್ಲ ಅದು, ರಿಫ್ಲೆಕ್ಟ್.
ಅದೇ ರಿಫ್ಲೆಕ್ಟರ್, ನಿಂಗೆ ಅವಾಗ ಲೈಟ್ ಬರುತ್ತೆ ಒಂದು.
ಎಲ್ಲಿ ಓಡಿಸ್ತಾನೆ ನೈಟ್ ಎಲ್ಲ?
ಮತ್ತೆ ನಂಗೆ ಬೇಡ, ನಮ್ಗೇನು ಯೂಸ್ ಇಲ್ಲ, ನಂಗೆ ಅದು ಇಷ್ಟನೇ ಇಲ್ಲ.
ಸರಿ.
ಹ್ಯಾಂಡಲ್ ತಿರುಗಿಸ್ಬಿಟ್ಟಿದ್ಯಾ ಲೈಟಾಗೆ?
ಹಾ.
ರೈಟ್ ಹ್ಯಾಂಡಾಗೆ ತಿನ್ನೋ ಶಕ್ತಿ ಬರ್ತದೆ.
ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಿಂಗೆ ಹಾಕ್ತಾರಲ್ಲ, ಎಲ್ಲ ಕೆಲಸ ಮಾಡು.
ಇದನ್ನ ಈ ಕೈಯಲ್ಲಿ ಹಿಡ್ಕೋ, ಈ ಕೈಯಲ್ಲಿ ಹಿಡ್ಕೋ.
ಇಡು.
ಇಡ್ಕಮ್ಮ ಮಗುಕ್ಕಿಂಗೆ.
ನಾನು ವೀಡಿಯೋ ಮಾಡ್ತಾಯಿದ್ದೀನಿ.
ಇಡು ಅಮ್ಮ.
ಇಲ್ಲಿಡ್ಲಮ್ಮ?
ಏ, ಅದನ್ನೆಲ್ಲ ವಿಡಿಯೋ ಮಾಡಿ ಹಾಕ್ಬೇಡಮ್ಮ ನೀನು.
ಹಾಕ್ತೀನಿ.
ಏ, ಹಾಕ್ಬೇಡ ತೇಜಿ.
ಏನು ಹಾಕಿ ಹಾಕ್ತೀನಿ.
ಹೆಂಗೆ ತಿನ್ನೋದಿಲ್ಲ.
ಬೇಡ.
ఫాస్ట్. నువ్వు ఇప్పుడు చెప్పు, అంకుల్ ఏ అనిమల్ లాగున్నారు?
ಟೈಗರ್.
ఎందుకు? ఓకే, నేను యా అనిమల్ లాగున్నాను?
ಲಯನ್.
ನೋಡ್ದಾ, ನನ್ನ లయనే.
ಅದು ಲಯನ್ನ?
నువ్వు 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 నువ్వు
ರ್ಯಾಬಿಟ್.
ಅದ್ವೈತು.
ಕ್ಯಾಟ್.
ಅವಳಿಗೆ ಗೊತ್ತಿಲ್ಲ. ಹಾಯ್.
ಅದ್ರ ಉದ್ದ ಆಗೋಳು ಹೇಳು.